Welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಅಂದರೆ ಏನು ಬದಲಾವಣೆಗಳನ್ನ ನಮ್ಮ ಮನೆಯಲ್ಲಿ ಮಾಡ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವೇನಾದರೂ ಹೊಸಬ್ರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ಹೊಸ ವಿಡಿಯೋಗಳು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಇನ್ನು ವಿಡಿಯೋನ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಲಕ್ಷ್ಮೀ ದೇವಿ ಮನೆಯಲ್ಲಿ ನೆಲೆಸಿರಬೇಕು ಶಾಶ್ವತವಾಗಿ ಅಂದರೆ ಈ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಅದು ಮೊದಲನೇದಾಗಿ ಬಂದು ಮನೆಯನ್ನು ಸ್ವಚ್ಛವಾಗಿಡಬೇಕು. ಮನೆಯ ಹೊರಗಾಗಲಿ ಒಳಗಾಗಲಿ ಯಾವುದೇ ಮೂಲೆಯಲ್ಲಾಗಲಿ ಕಸ ಇರಬಾರ್ದು. ಕಸವನ್ನು ಗುಡಿಸಿ ಕ್ಲೀನಾಗಿ ಇಟ್ಕೊಬೇಕು. ಹೊರಗಡೆನೂ ಅಷ್ಟೇ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿರ್ತಾಳೆ. ಹಬ್ಬ ಹರಿದಿನದಲ್ಲಿ ಮಾತ್ರವಲ್ಲದೆ ಪ್ರತಿನಿತ್ಯ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಮುಖ್ಯ. ಇದರಿಂದ ಲಕ್ಷ್ಮೀ ದೇವಿ ಯಾವಾಗಲೂ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸಿರ್ತಾಳೆ. ನೆಕ್ಸ್ಟು ಬಾಗಿಲ ಮುಂದೆ ಅಥವಾ ಹೊಸ್ತಿಲ ಮುಂದೆ ನೀವು ಪಾದರಕ್ಷೆಗಳನ್ನು ಬಿಡೋದು, ಇದನ್ನ ಮಾಡಬೇಡಿ. ಪಾದರಕ್ಷೆಗಳನ್ನು ಒಂದು ಮೂಲೆಯಲ್ಲಿ ಜೋಡಿಸಿ ಇಡಿ. ಸ್ಲಿಪ್ಪರ್ಗಳು ಯಾರ ಕಣ್ಣಿಗೂ ಕಾಣಿಸ್ಬಾರ್ದು, ಆ ಥರ ನೀವು ಒಂದು ಮೂಲೆಯಲ್ಲಿ ಪಾದರಕ್ಷೆಗಳನ್ನು ಬಿಡಿ. ನೆಕ್ಸ್ಟು ಮನೆ ಮುಂದೆ ರಂಗೋಲಿಯನ್ನು ಹಾಕಿ, ಹೊಸ್ತಲಿಗೆ ರಂಗೋಲಿಯನ್ನು ಅರ್ಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಡಿ. ಇದರಿಂದನೂ ಕೂಡ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರ್ತಾಳೆ. ನೆಕ್ಸ್ಟು ದೇವರ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಕೊಳ್ಳಿ. ದೇವರಿಗೆ ಸಂಜೆ ಬೆಳಗ್ಗೆ ಪೂಜೆಯನ್ನು ಮಾಡಿ. ಬೆಳಗ್ಗೆ ಆಗಿಲ್ಲ ಅಂದ್ರೂ ಸಂಜೆ ಟೈಮಲ್ಲಾದರೂ ಒನ್ ಟೈಮು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಮನೆಯಲ್ಲಿ ತುಂಬ ಫೋಟೋಗಳನ್ನ ಗೋಡೆ ಮೇಲೆ ನೇತಾಕೋದನ್ನ ಮಾಡಬೇಡಿ, ಇದನ್ನು ಕೂಡ ಕಡಿಮೆ ಮಾಡಿ. ಯಾವ್ದು ಬೇಕೋ ಅದನ್ನ ಗೋಡೆ ಮೇಲೆ ಮೊಳೆ ಹೊಡೆದು ನೇತಾಕೊಳ್ಳಿ. ತುಂಬ ಫೋಟೋಗಳನ್ನ ನೇತಾಕೋದು ಒಳ್ಳೇದಲ್ಲ. ನೆಕ್ಸ್ಟು ಡೋರ್ ಮತ್ತು ಗೇಟ್ಗಳು ಏನಿದಾವೆ ಅದು ಸೌಂಡ್ ಮಾಡಬಾರ್ದು, ಆ ಥರ ನೋಡ್ಕೊಳ್ಳಿ. ನೆಕ್ಸ್ಟು ಎಲ್ಲರ ಮನೆ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತಲ್ವ, ಆ ತುಳಸಿ ಗಿಡಕ್ಕೆ ಕುಂಕುಮವನ್ನು ಅರಿಶಿನವನ್ನು ಹಚ್ಚಿ ಪಾಟಿಗೆ, ಮತ್ತು ಅದ್ರ ಮುಂದೆ ರಂಗೋಲಿಯನ್ನು ಬಿಡಿ. ದೇವರಿಗೆ ಯಾವಾಗ ಪೂಜೆಯನ್ನು ಸಲ್ಲಿಸ್ತೀರಾ ಆವಾಗ ತುಳಸಿ ಕಟ್ಟೆಗೂ ಪೂಜೆ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟು ಮಲಗಿರ್ತೀರಲ್ವ, ಮಲಗಿದ ಎದ್ದ ತಕ್ಷಣ ನಿಮ್ಮ ಬೆಡ್ಗಳಾಗಿರ್ಬೋದು ಅಥವಾ ರಗ್ಗುಗಳೇನಿದ್ದಾವೆ, ಬೆಡ್ಶೀಟ್ಗಳೇನಿದ್ದಾವೆ ಅದನ್ನು ಸರಿ ಮಾಡೋದು, ಅದನ್ನು ಮಡ್ಚಿಡಿ. ಇದನ್ನು ಮಾಡೋದ್ರಿಂದ ಕೂಡ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಶಾಶ್ವತವಾಗಿ ನೆಲೆಸಿರ್ತಾಳೆ. ನೆಕ್ಸ್ಟು ಹರಿದ ಬಟ್ಟೆಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದು ಅಥವಾ ಸುಟ್ಟ ಬಟ್ಟೆಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದನ್ನ ಮಾಡಬೇಡಿ. ನೆಕ್ಸ್ಟು ದೇವರ ಮನೆಯಲ್ಲಿ ತುಂಬ ದೇವರ ವಿಗ್ರಹಗಳನ್ನ ಇಟ್ಕೋಬೇಡಿ. ಯಾಕಂದರೆ ಎಲ್ಲ ದೇವರಿಗೂ ಒಂದೇ ಥರ ಇರಲ್ಲ. ನೈವೇದ್ಯ ಆಗಲಿ, ಪೂಜೆ ಪುನಸ್ಕಾರಗಳಾಗಲಿ, ಒಂದೊಂದು ದೇವರಿಗೆ ಒಂದೊಂದು ಪೂಜೆಗಳಿರ್ತವೆ, ಒಂದೊಂದು ಪುನಸ್ಕಾರಗಳಿರ್ತವೆ. ವಿಗ್ರಹಗಳನ್ನೂ ತುಂಬ ಇಟ್ಕೋಬೇಡಿ. ಅದಕ್ಕೆ ಅಭಿಷೇಕಗಳಾಗಬೇಕು, ಅದಕ್ಕೆ ನೈವೇದ್ಯವನ್ನು ಇಡಬೇಕು. ಸೊ ತುಂಬ ಫೋಟೋಗಳ ಇಟ್ಕೊಳ್ಳೋದ್ರ ಬದಲು ಅಥವಾ ತುಂಬ ವಿಗ್ರಹಗಳನ್ನ ಇಟ್ಕೊಳ್ಳೋದ್ರ ಬದಲು ನಿಮ್ಮ ಮನೆಯ ದೇವರ ಫೋಟೋಗಳನ್ನ ಇಟ್ಕೊಳ್ಳಿ. ಅದರ ಜೊತೆಗೆ ಆಂಜನೇಯನ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಆಂಜನೇಯನ ಫೋಟೋ ಕುಟುಂಬಕ್ಕೆ ರಕ್ಷಣೆಯಾಗಿ ಇರುತ್ತೆ. ನಿಮ್ಮ ಮನೆಯ ದೇವರು ಮತ್ತೆ ಆಂಜನೇಯನ ಫೋಟೋನ ಮನೆಯಲ್ಲಿ ಇಟ್ಕೊಳ್ಳಿ. ತುಂಬ ದೇವರ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೋಬೇಡಿ. ನೆಕ್ಸ್ಟು ಕಸ ಗುಡಿಸ್ತೀರಲ್ವ, ಕಸದ ಪೊರ್ಕೆಗಳನ್ನು ಎಲ್ಲಂದರಲ್ಲಿ ಎಸೆಯೋದು ಅಥವಾ ತುಳಿಯೋದು ಮಾಡಬೇಡಿ. ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಪ್ಲೇಸ್ನ ನಿಗದಿ ಮಾಡಿ ಅಲ್ಲಿ ಆ ಪೊರ್ಕೆಯನ್ನು ಇಡಿ. ಯಾಕಂದರೆ ಪೊರ್ಕೆ ಅನ್ನೋದು ಲಕ್ಷ್ಮೀ ಸ್ವರೂಪ. ಪೊರ್ಕೆಯನ್ನು ತುಳಿಯೋದನ್ನ ಅಥವಾ ಒದೆಯೋದು ಅಥವಾ ದಾಟೋದನ್ನ ಮಾಡಬೇಡಿ. ಪೊರ್ಕೆಯನ್ನು ಒಂದು ನಿರ್ದಿಷ್ಟವಾದ ಪ್ಲೇಸ್ನಲ್ಲಿ ಇಡಿ. ನೆಕ್ಸ್ಟು ಗತಿಸಿ ಹೋದವರ ಫೋಟೋಗಳನ್ನು ದಕ್ಷಿಣ ದಿಕ್ಕಿನಲ್ಲಿ ನೇತು ಹಾಕಿ. ಇದರಿಂದ ಅವರ ಆಶೀರ್ವಾದ ನಿಮ್ಮ ಮನೆ ಮೇಲೆ ಯಾವಾಗಲೂ ಇರುತ್ತೆ. ಪಿತೃದೋಷ ಇಲ್ಲ ಅಂದಿದ್ದ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಶಾಶ್ವತವಾಗಿ ನೆಲೆಸಿರ್ತಾಳೆ. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ತಿಜೋರಿಗಳು ಅಂದರೆ ನೀವಿಡ್ತಕ್ಕಂಥ ಹಣ, ನೀವಿಡ್ತಕ್ಕಂಥ ಒಡವೆ ಮೂರನೇವ್ರ ಕಣ್ಣಿಗೆ ಕಾಣಿಸ್ಬಾರ್ದು. ಮನೆಯವರನ್ನು ಬಿಟ್ಟು ಬೇರೆಯವರಿಗೆ ನಿಮ್ಮ ದುಡ್ಡು ಮತ್ತು ಒಡವೆ ಕಾಣಿಸದೇ ಇರೋ ರೀತಿ ಯಾವಾಗಲೂ ನೋಡ್ಕೊಳ್ಳಿ. ಮತ್ತು ಸ್ವಲ್ಪ ಹಣವನ್ನು ಯಾವಾಗಲೂ ಕುಬೇರ ದಿಕ್ಕಿನಲ್ಲಿ ಇಡಿ ಮತ್ತು ಉತ್ತರದ ವಾಯುವ್ಯ ದಿಕ್ಕಿನಲ್ಲಿ ಇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಸದಾ ಶಾಶ್ವತವಾಗಿ ನೆಲೆಸಿರ್ತಾಳೆ. ನೆಕ್ಸ್ಟು ಅಡಿಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಳಿ. ಅಡಿಗೆ ಮನೆಯಲ್ಲಿ ಒಲೆಯ ಮೇಲೆ ಯಾವಾಗಲೂ ಸಾಂಬಾರು ಉಕ್ಕೋದು ಅಥವಾ ಹಾಲು ಉಕ್ಕೋದು, ಚೆಲ್ಲೋದು ಯಾವಾಗಲೂ ಮಾಡ್ತಿರ್ಬಾರ್ದು. ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಮನೆಗೆ ಅತಿಥಿಗಳು ಬಂದರೆ ಅವರ ಅತಿಥಿ ಸತ್ಕಾರವನ್ನ ಮಾಡಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ. ಇದರಿಂದ ಕೂಡ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ನೆಕ್ಸ್ಟು ಮನೆಯಲ್ಲಿ ಪಾತ್ರೆಗಳ ಸೌಂಡ್ನ ಯಾವಾಗಲೂ ಮಾಡಬೇಡಿ ಮತ್ತು ಗಾಜಿನ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಒಡೆದಾಕ್ಬೇಡಿ. ಇದನ್ನು ಕೂಡ ನೋಡ್ಕೊತೀರಿ. ನೆಕ್ಸ್ಟು ಹೊಸ್ತಿಲಿನ ಮೇಲೆ ಕೂತ್ಕೊಬೇಡಿ ಮತ್ತು ಸೂರ್ಯೋದಯ ಆದಮೇಲೆ ಮಲ್ಗಕ್ಕೆ ಹೋಗಬೇಡಿ, ಎದ್ದೇಳಿ. ಮತ್ತು ಸೂರ್ಯ ಮುಳುಗಿದ ಮೇಲೆ ಕಸ ಗುಡಿಸೋದನ್ನ ಮಾಡಬೇಡಿ. ಕಸ ಗುಡಿಸಿ ಹೊರಗಂತೂ ಹಾಕಲೇಬೇಡಿ. ನೆಕ್ಸ್ಟು ಮನೆಯಲ್ಲಿ ಕೆಟ್ಟ ಪದಗಳನ್ನು ಯೂಸ್ ಮಾಡಬೇಡಿ ಮತ್ತು ಮನೆಯಲ್ಲಿ ಯಾವಾಗಲೂ ಜಗಳವನ್ನು ಆಡಬೇಡಿ. ಮತ್ತು ಹಬ್ಬ ಹರಿದಿನಗಳು ಆಚರಣೆಗಳು ಏನಿದಾವೆ ಅದನ್ನು ಆಚರಿಸಿ. ಯಾಕಂದರೆ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಿ. ಇದರಿಂದ ಕೂಡ ಲಕ್ಷ್ಮೀ ದೇವಿ ಯಾವಾಗಲೂ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಇದರ ಜೊತೆಗೆ ಯಾವಾಗಲೂ ನಾವು ಗಳಿಸಿದ್ದಕ್ಕಿಂತ ಹೆಚ್ಚು ಖರ್ಚು ಮಾಡಬಾರ್ದು, ಅದನ್ನ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇವಾಗ ನೀವು ದುಡಿತಿರೋದಕ್ಕಿಂತ ತುಂಬ ಜಾಸ್ತಿ ಖರ್ಚು ಮಾಡ್ತಾ ಹೋದರೆ ಸಾಲಗಳು ಜಾಸ್ತಿ ಆಗುತ್ತೆ, ಲಕ್ಷ್ಮೀ ದೇವಿ ಕೂಡ ಹೊರಟೋಗ್ತಾಳೆ. ನೀವು ಏನು ದುಡಿತೀರಾ ಅದರಲ್ಲಿ ನೋಡಿಕೊಂಡು ಖರ್ಚನ್ನು ಮಾಡಿ. ಇದರ ಜೊತೆಗೆ ಮನುಷ್ಯ ಯಾವಾಗಲೂ ದುಡಿತಾ ಇರಬೇಕು, ಸೋಮಾರಿತನವನ್ನು ಬೆಳೆಸ್ಕೊಬಾರ್ದು. ಕೂತು ತಿಂದರೆ ಕುಡಿಕೆ ಹೊನ್ನು ಸಾಲಲ್ಲ ಅನ್ನೋ ಗಾದೆನೇ ಇದೆ ಅಲ್ವಾ? ಸೊ ಕೂತ್ಕೊಂಡು ತಿಂದರೆ ಯಾವುದು ಕೂಡ ಉಳಿಯೋದಿಲ್ಲ, ದುಡಿತಿರ್ಬೇಕು. ಅದ್ರ ಜೊತೆಗೆ ನೀವು ಕಷ್ಟಪಟ್ಟು ದುಡಿಯೋದ್ರಿಂದ ಲಕ್ಷ್ಮಿ ಯಾವಾಗಲೂ ಅವ್ರ ಜೊತೆನೇ ಇರ್ತಾಳೆ.
ಯಾವಾಗ ಮನುಷ್ಯ ಕಷ್ಟಪಟ್ಟು ದುಡಿತಾ ಇರ್ತಾನೆ, ಅವ್ರ ಜೊತೆ ಯಾವಾಗಲೂ ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸಿರ್ತಾಳೆ. ನಾನು ಹೇಳಿರ್ತಕ್ಕಂತಹ ಎಲ್ಲ ಬದಲಾವಣೆಗಳನ್ನು ನೀವು ಮಾಡೋದ್ರಿಂದ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಖಂಡಿತ ನೆಲೆಸಿರ್ತಾಳೆ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. Thanks for watching.